ಸ್ನೇಹಿತರೆ, ಈ ಜಗತ್ತನ್ನು ಒಗಟುಗಳ ಆಗಾರ ಅಂತಾರೆ. ಇಲ್ಲಿ ನಮಗೆ ತಿಳಿಯದೇ ಇರೋದು, ಅರ್ಥವಾಗದೇ ಇರೋದು ತುಂಬಾ ಇದೆ. ಹಲವು ಸಲ ಇಲ್ಲಿ ನಡೆಯೋ ಘಟನೆಗಳು ವಿವರಿಸೋದಕ್ಕೆ ಸಾಧ್ಯನೇ ಆಗಲ್ಲ. ಇಂತಹ ಭಯಾನಕ ಕಥೆಗಳು ಜನರ ಮನಸ್ಸಲ್ಲಿ ಬಹುಬೇಗ ಆಕ್ರಮಿಸಿಕೊಳ್ಳುತ್ತವೆ.
ಅವು ಸತ್ಯವೋ ಸುಳ್ಳೋ ಅಂತ ಪರಿಶೀಲನೆ ಮಾಡಬೇಕಾದ ಜನಗಳೇ ಅವುಗಳ ಪ್ರಭಾವಕ್ಕೊಳಗಾಗಿ
ಅವುಗಳ ಪರಂಪರೆಯನ್ನು ಇನ್ನು ಜೀವಂತವಾಗಿ ಇರಿಸುತ್ತಾರೆ. ಸ್ನೇಹಿತರೆ, ಇವತ್ತು ನಾನು ಈ ವಿಡಿಯೋದಲ್ಲಿ ಒಂದು ವಿಚಿತ್ರ ಹಾಗೂ ಭಯಾನಕ ಕಥೆಯನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ಶುರು ಮಾಡೋಣ. Once again welcome to Talks of Wonders channel. ಹೊಸದಾಗಿ ಮದುವೆಯಾದ ರೇಖಾ ಮತ್ತು ಅವಳ ಗಂಡ. ಸಣ್ಣ ಸಂಸಾರ, ದೊಡ್ಡ ಕನಸುಗಳೊಂದಿಗೆ ಎರಡು ಅಂತಸ್ತಿನ ಕೆಳಮನೆಯ ಬಾಡಿಗೆಗೆ ಬಂದಿದ್ದರು. ಮನೆ ಚಿಕ್ಕದಿದ್ದರೂ ತುಂಬ ಸುಂದರವಾಗಿತ್ತು. ರೇಖಾಳಿಗೆ ಮನೆ ತುಂಬ ಹಿಡಿಸಿತು. ಚಿಕ್ಕ ಸಂಸಾರಕ್ಕೆ ಹೇಳಿ ಮಾಡಿಸಿದ ಮನೆ ಅದು. ಮೇಲಿನ ಮನೆಗೆ ಇನ್ನೂ ಯಾರೂ ಬಾಡಿಗೆಗೆ ಬಂದಿರಲಿಲ್ಲ, ಯಾರೋ ಬರೋರಿದ್ದರು. ಇಡೀ ಎರಡು ಅಂತಸ್ತು ಮನೆಯಲ್ಲಿ ಸದ್ಯಕ್ಕೆ ಇವರಿಬ್ಬರೇ. ಗಂಡ ಆಫೀಸ್ಗೆ ಹೋದ ಮೇಲೆ ರೇಖಾ ಒಬ್ಬಳೇ. ಅಕ್ಕಪಕ್ಕ ಹತ್ತಿರ ಯಾವುದೇ ಮನೆಗಳಿಲ್ಲ, ತುಂಬ ದೂರದಲ್ಲಿದ್ದವು.
ಹೀಗೆ ಮನೆಗೆ ಬಂದು ಒಂದು ವಾರ ಆದ ಮೇಲೆ ಎಲ್ಲ ಕೆಲಸ ಮುಗಿಸಿ ಮನೆಯ ಬಾಗಿಲಲ್ಲಿ ಮಧ್ಯಾಹ್ನ ನಿಂತಾಗ ಏನೋ ಮೇಲೆ ಸದ್ದು ಆದ ಹಾಗೆ ಆಯಿತು. ತಲೆ ಮೇಲೆ ಎತ್ತಿ ನೋಡಿದ ರೇಖಾ ಮೇಲಿನ ಮನೆ ಕಿಟಕಿಯ ಬಾಗಿಲು ಯಾರೋ ತೆರೆದ ರೀತಿ ಅನಿಸ್ತು. ರೇಖಾ ಖುಷಿಯಿಂದ ಯಾರೋ ಮನೆ ನೋಡಲು ಬಂದಿರಬೇಕೆಂದು ಮೇಲಿನ ಮನೆಗೆ ಹೋದಳು. ಯಾರೂ ಇಲ್ಲ, ಮನಸ್ಸಿನಲ್ಲಿ ಯಾರೋ ಇದ್ದ ರೀತಿ ಅನಿಸ್ತಲ್ಲ ಎಂದುಕೊಂಡು ವಾಪಸ್ಸು ತನ್ನ ಮನೆಗೆ ಹೋಗುವಾಗಲೇ ಮೇಲಿನ ಮನೆಯಿಂದ ಮತ್ತೆ ಸದ್ದಾಯಿತು. ತಿರುಗಿ ನೋಡಿದರೆ ನಿಧಾನವಾಗಿ ಬಾಗಿಲು ತೆರೆಯಿತು. ಆದರೆ ಯಾರೂ ಕಾಣಲಿಲ್ಲ. 5 ನಿಮಿಷ ನಿಂತ ಜಾಗದಲ್ಲಿ ನಿಂತು ಕಾದರೂ ಯಾರೂ ಕಾಣಲಿಲ್ಲ. ಧೈರ್ಯ ಮಾಡಿ ಯಾರಿದ್ದಾರ ಮನೆಯಲ್ಲಿ ಅಂತ ಕೇಳಿದಳು.
ಒಮ್ಮೆ ಮೈ ಜುಮ್ಮೆನಿಸಿತು. ಬಾಗಿಲ ಬಳಿ ಅರ್ಧ ಮಾತ್ರ ಮುಖ ಕಾಣಿಸಿತು. ಸುಮಾರು 50ರ ಆಸುಪಾಸಿನ ಹೆಂಗಸು ಮುಖದಲ್ಲಿ ಒಂದು ನಗುವು ಇಲ್ಲದೆ ಒಂದೇ ಸಮನೆ ಇವಳತ್ತ ನೋಡಿದಳು. ಇವಳಿಗೆ ಮಾತ್ರ ಮಾತು ಬರದಂತಾಯಿತು. ಆ ಹೆಂಗಸು ಇವಳ ಹತ್ರ ಬರ್ತಾ ಇದ್ರೆ ಇವಳಿಗೆ ಒಮ್ಮೆ ಏಕೋ ಮೈ ನಡುಗದೆ ಆಯಿತು. ಆ ಹೆಂಗಸು ಇವಳನ್ನೇ ನೋಡುತ್ತಾ ಇದ್ದಾಗ ತಡವರಿಸುತ್ತಾ, ಯಾರಂಟಿ ನೀವು, ಹೊಸ್ದಾಗಿ ಬಂದಿದ್ದೀರಾ ಈ ಮನೆಗೆ ಅಂತ ಕೇಳ್ತಾಳೆ. ಹೊಸ್ದಾಗೆ ನೀನು ಕೆಳಗೆ ಬಂದಿದ್ದು ಎಂದರು ಆ ಹೆಂಗಸು. ಆಗ ರೇಖಾ, ನಾನು ಈ ಮನೆಗೆ ಬಂದಾಗ ಯಾರೂ ಇರಲಿಲ್ಲ, ಹಾಗಾಗಿ ಕೇಳಿದೆ. ಅದು ಅಲ್ಲದೆ ಎಷ್ಟು ದಿನ ನಾನು ನಿಮ್ಮನ್ನು ನೋಡಲಿಲ್ಲ, ಮೇಲೆ ಇನ್ನೂ ಯಾರೂ ಬಂದಿಲ್ಲ, ಬರೋರಿದ್ದಾರೆ ಎಂದು ಈ ಮನೆಯ ಓನರು ಹೇಳಿದರು.
ಅದಕ್ಕೆ ಆ ಹೆಂಗಸು, ನಾನು ಈ ಮನೇಲಿ ಇರಲಿಲ್ಲ ಅಷ್ಟೇ, ಈಗ ಬಂದೆ, ಅವನು ನಿಮಗೆ ಎಲ್ಲ ವಿಷಯ ತಿಳಿಸಿಲ್ಲ ಅನ್ಸುತ್ತೆ ಎಂದು ಎತ್ತರ ಧ್ವನಿಯಲ್ಲಿ ಹೇಳಿದರು. ಆಗ ರೇಖಾ, ಓ ಒಳ್ಳೇದಾಯ್ತು ಆಂಟಿ, ಓನರ್ ನಮಗೆ ಹೇಳಲು ಮರ್ತಿರ್ಬೇಕನ್ಸುತ್ತೆ, ಇಲ್ಲಿ ಒಬ್ಬಳೇ ಇದ್ದು ಇದ್ದು ಬೇಜಾರಾಗಿತ್ತು, ಈಗ ಒಂದು ಜೊತೆ ಆಯಿತು ಎಂದಳು. ಆ ಹೆಂಗಸಿನಿಂದ ಯಾವುದೇ ಉತ್ತರ ಬಾರದೇ ಇದ್ದಾಗ ರೇಖಾ ಆ ಹೆಂಗಸಿಗೆ, ಆಂಟಿ ಬೇಜಾರಾದಾಗ ಮನೆಗೆ ಬನ್ನಿ ಎಂದು ಹೇಳಿ ತನ್ನ ಮನೆಗೆ ವಾಪಸ್ಸಾದಳು. ಮನೆಗೆ ಬಂದವಳಿಗೆ ಆ ಹೆಂಗಸಿನ ವರ್ತನೆ ವಿಚಿತ್ರವೆನಿಸಿತ್ತು. ಸಂಜೆ ಗಂಡನೊಂದಿಗೆ ಮಾತನಾಡುತ್ತಾ, ರೀ ಮೇಲೆ ಒಬ್ಬರು ಆಂಟಿ ಬಂದಿದ್ದಾರೆ, ಓನರ್ ಬರ್ತಾರೆ ಅಂದಿದ್ರಲ್ಲ, ಇವರೇ ಇರಬೇಕು, ಆದರೆ ಚೂರು ಕೋಪದ ಮುಖ, ಒಮ್ಮೆಯೂ ನಗಲಿಲ್ಲ ಎಂದು ನಡೆದ ವಿಷಯ ತಿಳಿಸ್ತಾಳೆ. ಅದಕ್ಕೆ ಅವಳ ಗಂಡ, ಹೋಗಲಿ ಬಿಡು, ಬೇಕಾದರೆ ಅವರೇ ಬಂದು ಮಾತನಾಡುತ್ತಾರೆ, ಯೋಚನೆ ಮಾಡಬೇಡ ಎಂದು ಹೇಳಿದ. ಅವರಿಬ್ಬರು ತಮ್ಮ ಪಾಡಿಗೆ ತಾವು ಇದ್ದರು. ಹೀಗೆ ಒಂದು ವಾರದ ನಂತರ ಮಧ್ಯಾಹ್ನ ಮನೆ ಬಾಗಿಲು ಯಾರೋ ಬಡದಂಗಾಯಿತು. ತಕ್ಷಣ ರೇಖಾ ಬಾಗಿಲು ತೆಗೆದಳು. ಎದುರಿಗೆ ಆ ಹೆಂಗಸು ಕಂಡಳು. ಓ ಆಂಟಿ, ನೀವಾ, ಬನ್ನಿ ಬನ್ನಿ ಒಳಗೆ ಎಂದು ಕರೆದಳು. ಅದಕ್ಕೆ ಆ ಹೆಂಗಸು, ನಾನು ಯಾರ ಮನೆಗೂ ಬರೋದಿಲ್ಲ, ನಾನು ಇಲ್ಲೇ ಕೂರ್ತೇನೆ, ನೀನೇ ಇಲ್ಲೇ ಬಾ ಎಂದು ಅವಳನ್ನೇ ಮನೆಯ ಹೊರಗೆ ಬರಲು ಹೇಳಿದರು. ರೇಖಾ ಎಷ್ಟೇ ಕರೆದರೂ ಮನೆಯ ಒಳಗೆ ಆ ಹೆಂಗಸು ಬರದೇ ಇದ್ದಾಗ ಇವಳೇ ಮನೆಯ ಹೊರಗೆ ಅವರ ಹತ್ತಿರ ಕುಳಿತಳು. ತನ್ನ ಹೆಸರು, ತನ್ನ ಬಗ್ಗೆ ಎಲ್ಲ ವಿವರಿಸಿದ ರೇಖಾ ನಂತರ ಅವರ ಹೆಸರು ಏನೆಂದು ಕೇಳ್ತಾಳೆ. ನನ್ನ ನೀನು ಆಂಟಿ ಅಂತಲೇ ಕರಿ, ನನಗೆ ಖುಷಿಯಾಗತ್ತೆ, ಇನ್ನೊಂದು ದಿನ ನನ್ನ ಬಗ್ಗೆ ನಿನಗೆ ಎಲ್ಲ ಹೇಳ್ತೀನಿ. ಹೀಗೆ ಸ್ವಲ್ಪ ಹೊತ್ತು ಇಬ್ಬರೂ ಮಾತನಾಡಿ ನಂತರ ಆ ಹೆಂಗಸು ನಾಳೆ ಬರುವುದಾಗಿ ಹೇಳ್ತಾಳೆ. ಇಂದು ಆ ಹೆಂಗಸು ತನ್ನ ಜೊತೆ ಸರಿಯಾಗಿ ಮಾತನಾಡಿದರು ಎಂದು ರೇಖಾಳಿಗೆ ನೆಮ್ಮದಿಯಾಯಿತು. ಹೀಗೆ ಆ ಹೆಂಗಸು ತನಗೆ ಆದಾಗ ರೇಖಾಳೊಂದಿಗೆ ಮಾತನಾಡಲು ಬರುತ್ತಿದ್ದರು. ಹೀಗೆ ಒಂದು ಭಾನುವಾರ ಮಧ್ಯಾಹ್ನ ಊಟ ಮುಗಿಸಿ ರೇಖಾಳ ಗಂಡ ಮಲಗಿದ್ದ. ಯಾರೋ ಮಾತನಾಡುತ್ತಿರುವ ಹಾಗೆ ಅನಿಸ್ತು. ನಿದ್ರೆಯಿಂದ ಎಚ್ಚರಿಕೆಯಾಯಿತು. ಇವಳು ಇಷ್ಟು ನಗುತ್ತಾ ಯಾರೊಂದಿಗೆ ಮಾತನಾಡುತ್ತಿರುವಳು ಎಂದು ಕಿಟಕಿಯಿಂದ ನೋಡಿದ. ಒಮ್ಮೆ ಅವನಿಗೆ ಆಶ್ಚರ್ಯವಾಯಿತು. ರೇಖಾಳ ಎದುರು ಯಾರೂ ಕಾಣಲಿಲ್ಲ. ಇವಳೇನು ಒಬ್ಬಳೇ ಈ ರೀತಿ ಮಾತನಾಡುತ್ತಾಳೆ ಎಂದು, ರೇಖಾ ರೇಖಾ, ಇದೇನು ಒಬ್ಬಳೇ ಮಾತನಾಡುತ್ತಿದೀಯಾ ಎಂದರೆ, ಅರೆ ನೀವಾ, ಇವರೇ ನೋಡಿ ಆಂಟಿ, ಇವರೇ ಮೇಲಿನ ಮನೆಯವರು ಎಂದು ಗಂಡನ ಕಡೆ ತಿರುಗಿ ಮತ್ತೆ ಎದುರು ತೋರಿಸಲು ಅಲ್ಲಿ ಆ ಹೆಂಗಸು ಇರಲಿಲ್ಲ. ಈಗ ಒಮ್ಮೆ ರೇಖಾ ಬೆಚ್ಚಿಬಿದ್ದಳು. ಈಗ ತಾನೇ ಇದ್ದರು, ಇದ್ದ ಆಂಟಿ ಇದ್ದಕ್ಕಿದ್ದಂತೆ ಮಾಯವಾಗಿದ್ದರು. ಅವಳ ಕಣ್ಣನ್ನು ಅವಳೇ ನಂಬದ ಸ್ಥಿತಿ. ನಿಮ್ಮನ್ನು ನೋಡಿ ಆಂಟಿ ಹೋದರಾ? ಆದರೆ ಇಷ್ಟು ಬೇಗ ಮೇಲೆ ಹೇಗೆ ಹೋದರು ಎಂದು ಗಂಡನ ಕಡೆ ತಿರುಗಿ ನೋಡಿದಾಗ ಅವನು ರೇಖಾಳನ್ನು ನೋಡಿ, ಇಲ್ಲಿ ಯಾರೂ ಇರಲಿಲ್ಲ, ನೀನು ಒಬ್ಬಳೇ ಮಾತನಾಡುತ್ತಾ ಇದ್ದೆ ಎಂದಾಗ ರೇಖಾಳಿಗೆ ಏನು ಹೇಳಲು ತೋಚದೆ, ಯಾರು ಇರಲಿಲ್ವಾ? ಮೈ ಚಳಿ ಬಂತು. ಅಲ್ಲ, ಹಾಗಾದರೆ ನಾನು ಇಷ್ಟು ಹೊತ್ತು ಮಾತನಾಡುತ್ತಾ ಇದ್ದಿದ್ದು ಯಾರೊಂದಿಗೆ? ಆ ಆಂಟಿ ನಿಮಗೇಕೆ ಕಾಣ್ತಾ ಇಲ್ಲ? ನನಗೆ ಮಾತ್ರ ಕಾಣ್ತಿದ್ದಾರಾ? ನಾನು ಸುಳ್ಳು ಹೇಳ್ತಿಲ್ಲ, ನನ್ನ ನಂಬಿ, ನನ್ನ ಮಾತು ನಿಜ ಎಂದು ಗಂಡನನ್ನು ನೋಡುತ್ತಾ ಹೇಳಿದಾಗ ಅವನಿಗೂ ಏನು ಹೇಳಲು ತೋಚದೆ, ಇನ್ನು ಮುಂದೆ ಯಾರು ಬಂದರೂ ಬಾಗಿಲು ತೆಗೆಯಬೇಡ ಎಂದು ಹೇಳಿ ಮನೆಯ ಓನರ್ಗೆ ಕೇಳೋಣ ಎಂದು ರೇಖಾಳ ಗಂಡ ಫೋನ್ ಮಾಡ್ತಾನೆ. ಸರ್, ಮೇಲಿನ ಮನೆಗೆ ಯಾರಾದರೂ ಬಾಡಿಗೆ ಬಂದಿದ್ದಾರಾ ಎಂದು ಕೇಳ್ತಾನೆ. ಇಲ್ಲ ಸರ್, ಇನ್ನೂ ಯಾರೂ ಬಂದಿಲ್ಲ, ಎಲ್ಲರೂ ಮನೆ ನೋಡಿ ಹೋಗ್ತಾರೆ ಹೊರತು ಯಾರೂ ಬರ್ತಾ ಇಲ್ಲ.
ಯಾರಾದರೂ ಇದ್ದರೆ ಹೇಳಿ ಎಂದು ಓನರ್ ಹೇಳ್ತಾನೆ. ಒಂದು ಕ್ಷಣ ರೇಖಾಳ ಗಂಡನಿಗೆ ಗಾಬರಿಯಾಯಿತು. ಇವನ ಬಾಯಿಯಿಂದ ಮಾತೇ ಹೊರಡ್ತಿಲ್ಲ. ಸರಿ, ಹಾಗಾದರೆ ಇನ್ನೊಮ್ಮೆ ಫೋನ್ ಮಾಡುವುದಾಗಿ ಓನರ್ಗೆ ಹೇಳಿ ಫೋನ್ ಇಟ್ಟನು. ಇತ್ತ ರೇಖಾಳ ಗಂಡನಿಗೆ ಈಗ ಏನು ನಡೆಯುತ್ತಿದೆ ಈ ಮನೆಯಲ್ಲಿ? ತಾನು ನೋಡಿದ್ದು ಸುಳ್ಳ ಅಥವಾ ತನ್ನ ಹೆಂಡತಿ ಒಬ್ಬಳೇ ಇದ್ದು ಅವಳ ಮನಸ್ಥಿತಿ ಈಗ ಎಂದುಕೊಂಡವನೇ, ಇಲ್ಲ, ಏನು ವಿಷಯ ಸರಿ ಗೊತ್ತಿಲ್ಲದೆ ಯಾವ ನಿರ್ಧಾರ ಸರಿಯಿಲ್ಲ ಎಂದುಕೊಂಡು ರೇಖಾಳ ನೋಡುತ್ತಾ ಓನರ್ ಮನೆ ಕಡೆ ಬರ್ತೀರಿ ಅಂತ ಹೇಳಿದ್ದಾರೆ. ಅದಕ್ಕೆ ರೇಖಾ, ಅಲ್ಲ, ಯಾರು ಬಂದಿಲ್ವ ಮೇಲೆ ಬಾಡಿಗೆಗೆ ಎಂದು ಭಯಭೀತಳಾಗಿ ಗಂಡನಲ್ಲಿ ಕೇಳ್ತಾಳೆ. ರೇಖಾ, ಅವರು ನೀವೇ ಯಾರಾದರೂ ಬಾಡಿಗೆಯವರು ಇದ್ದರೆ ಹೇಳಿ ಅಂತ ನಮಗೆ ತಿಳಿಸಿದ್ದಾರೆ. ಅದಕ್ಕೆ ರೇಖಾ, ಅಯ್ಯೋ, ಹಾಗಾದರೆ ಅವರ್ಯಾರು? ಈ 15 ದಿನದಲ್ಲಿ 6ರಿಂದ 7 ಸಲ ನನ್ನ ಮನೆಗೆ ಮಾತನಾಡಲು ಬಂದಿದ್ದಾರೆ. ನಾನು ಈ ಮನೆಗೆ ಬಂದಾಗ ನೀವಿಬ್ಬರು ಎಲ್ಲೋ ಹೋಗಿದ್ರಿ, ಹಾಗಾಗಿ ನಿಮಗೆ ನಾನು ಮೇಲೆ ಇರುವುದು ತಿಳಿದಿಲ್ಲ ಅಂತ ಹೇಳಿದರು. ಆದರೆ ಮನೆ ಒಳಗೆ ಎಷ್ಟೇ ಕರೆದರೂ ಬರ್ತಾರಿಲ್ಲ. ಕುಡಿಯಲು ತಿನ್ನಲು ಏನು ಕೊಟ್ಟರೂ ತೆಗೆದುಕೊಳ್ತಾರಿಲ್ಲ. ಮುಖದಲ್ಲಿ ನಗು ಇಲ್ಲ, ಯಾವಾಗಲೂ ಏನೋ ನೋವು ಇದ್ದಾಗೆ ಇರ್ತಾರೆ. ನನಗೆ ಕಾಣಿಸಿದ್ರು ನಿಮಗೆ ಕಾಣ್ತಾ ಇಲ್ಲ, ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ ಎಂದಳು ರೇಖಾ. ಇಬ್ಬರಿಗೂ ಒಂದು ರೀತಿಯಲ್ಲಿ ಇದು ಭ್ರಮೆಯೋ ನಿಜವೋ ಎಂದು ತಿಳಿದಾಯಿತು. ರಾತ್ರಿ ಇಡೀ ಇದೇ ರೀತಿ ಇಬ್ಬರಿಗೂ ಸರಿಯಾಗಿ ನಿದ್ದೆ ಇಲ್ಲ. ನಿದ್ರೆ ಬರುವ ಹೊತ್ತಿಗೆ ಬೆಳಗಾಯಿತು. ಬೆಳಗ್ಗೆ ತಿಂಡಿ ತಿಂದು ಆಫೀಸ್ಗೆ ಹೋಗುವ ಸಮಯದಲ್ಲಿ ಯಾರು ಬಂದರೂ ಬಾಗಿಲು ತೆಗಿಬೇಡ ಎಂದು ಹೇಳಿ ಆಫೀಸ್ಗೆ ಹೋದ. ಇಂದು ರೇಖಾಳಿಗೆ ಪ್ರೀತಿಯಿಂದ ಅಲಂಕರಿಸಿ ಚೊಕ್ಕವಾಗಿ ಇಟ್ಟ ಮನೆ ಯಾಕೋ ಬೇಡವೆನಿಸಿತು. ಮನೆಯಲ್ಲಿ ಏನೋ ಭಯದ ವಾತಾವರಣ ಇತ್ತು. ಭಯದಿಂದಲೇ ತನ್ನ ಕೆಲಸ ಆರಂಭಿಸಿದಳು.
ಸುಮಾರು 12 ಗಂಟೆ ಮಧ್ಯಾಹ್ನ ಮೇಲಿನ ಮನೆಯಿಂದ ಶಬ್ದ ಕೇಳಿಸಿತು. ರೇಖಾಳಿಗೆ ಮೈಯೆಲ್ಲ ಜುಮ್ಮೆಂದಿತು. ನಡುಕ ಶುರುವಾಯಿತು. ಅಯ್ಯೋ, ಇಲ್ಲಿ ಹತ್ತಿರ ಯಾರೂ ಇಲ್ಲ, ಮನೆ ಬಾಗಿಲು ತೆಗೆಯಬೇಡ ಎಂದು ಹೇಳಿದ್ದಾರೆ ಇವರು. ಇದೇನು ಶಬ್ದ ಈ ರೀತಿ? ಯಾರೂ ಇಲ್ಲ ಮೇಲೆ ಎಂದರೆ ಏನಿದು ಶಬ್ದ? ರೇಖಾ ಭಯಭೀತಳಾಗಿ ಅಳೋದಕ್ಕೆ ಶುರು ಮಾಡಿದಳು. ದೇವರೇ, ನೀನೇ ನನ್ನ ಕಾಪಾಡಬೇಕು ಎನ್ನುವಷ್ಟರಲ್ಲಿ ಮತ್ತೆ ಮನೆ ಬಾಗಿಲು ಬಡಿದ ಶಬ್ದವಾಯಿತು. ರೇಖಾ ಬೆಚ್ಚಿಬಿದ್ದಳು. ಬಾಗಿಲು ತೆರೆಯಲು ಭಯ. ಮತ್ತೆ ಮತ್ತೆ ಬಾಗಿಲು ಬಡಿದಾಗ ಅಯ್ಯೋ ದೇವರೇ, ಅದೇ ಆಂಟಿ ಇರಬೇಕು, ಅದೇ ಸಮಯ, ಏನು ಮಾಡಲಿ ಈಗ? ಭಯದಿಂದಲೇ ಬಾಗಿಲು ಬಳಿ ಸದ್ದಿಲ್ಲದೆ ನಿಂತಳು. ಆಗ ಆ ಕಡೆಯಿಂದ ರೇಖಾ, ರೇಖಾ, ಬಾಗಿಲು ತೆಗಿ ನಾನು ಎಂದಾಗ ಹೋದ ಜೀವ ಬಂದಾಗೆ ಆಯಿತು ರೇಖಾಳಿಗೆ. ಬಾಗಿಲು ತೆರೆದು, ನೀವಾ? ಆಂಟಿ ಇದೇ ಸಮಯದಲ್ಲಿ ಬರುತ್ತಿದ್ದರು, ಅವರೇ ಅಂದುಕೊಂಡು ಬಾಗಿಲು ತೆಗೆಯಲಿಲ್ಲ ಎಂದು ಒಂದೇ ಉಸಿರಿನಲ್ಲಿ ಮಾತನಾಡಿದಳು. ಇಲ್ಲ ರೇಖಾ, ರಾತ್ರಿ ನಿದ್ದೆ ಸರಿಯಾಗಿ ಆಗದೆ ತಲೆನೋವು, ಕೆಲಸ ಮಾಡಲು ಆಗದೆ ಬಂದೆ ಎಂದನು. ಮಧ್ಯಾಹ್ನ ಮಲಗಿ ಎದ್ದ ಮೇಲೆ ಚೂರು ಆರಾಮಾಯಿತು ಅವನಿಗೆ. ರೇಖಾ ಗಂಡನ ಕಡೆ ನೋಡುತ್ತಾ, ರೀ, ಬೇರೆ ಯಾವುದಾದ್ರೂ ಮನೆಗೆ ಹೋಗೋಣ, ಇಲ್ಲಿ ಯಾಕೋ ತುಂಬ ಭಯ ಆಗ್ತಾ ಇದೆ. ನೀವು ಬರುವ ಮೊದಲು ಮೇಲೆ ಶಬ್ದವಾಯಿತು, ನಾನು ಆ ಶಬ್ದಕ್ಕೆ ಹೆದರಿದ್ದೆ. ಸದ್ಯ ಅದೇ ಸಮಯಕ್ಕೆ ನೀವು ಬಂದ್ರಿ, ಇಲ್ಲ ಅಂದರೆ ನಾನು ಎಷ್ಟು ಹೆದರ್ಕೊಳ್ಬೇಕಿತ್ತೋ ನೀವು ಬರೋವರೆಗೂ ಎಂದು ಹೇಳಿದಳು.
ರೇಖಾನ ನೋಡಿ ಕನಿಕರ ಮೂಡಿತು ತನ್ನ ಗಂಡನಿಗೆ. ಪಕ್ಕದಲ್ಲಿ ಖಾಲಿ ಜಾಗ, ಮೇಲೆ ಯಾರಾದರೂ ಬಾಡಿಗೆ ಬರ್ತಾರೆ ಎಂಬ ನಂಬಿಕೆಯಿಂದ ಈ ಮನೆಗೆ ಬಂದಿದ್ದರು. ಆದರೆ ಮನೆ ಬಾಡಿಗೆಗೆ ಯಾರೂ ಬರಲಿಲ್ಲ. ಹೀಗೆ ಒಬ್ಬಳೇ ಇರುವುದು ಸರಿಯಲ್ಲ ಎಂದು ಅವನಿಗೂ ಅನಿಸಿತ್ತು. ನಾಳೆಯಿಂದಲೇ ಬೇರೆ ಮನೆ ನೋಡುವುದಾಗಿ ರೇಖಾಳಿಗೆ ಹೇಳಿದನು. ಇಬ್ಬರು ಕುಳಿತ ಮಾತನಾಡುತ್ತಾ ಇರುವಾಗ ಮನೆ ಬಾಗಿಲು ಬೆಲ್ಲಾಯಿತು. ಹೋಗಿ ನೋಡಿದರೆ ಮನೆಯ ಓನರ್.
ಹೀಗೆ ಅವರೊಂದಿಗೆ ಮಾತನಾಡುತ್ತಾ ಇರುವಾಗಲೇ ಮನೆಯ ಮೇಲಿಂದ ಮತ್ತೆ ಶಬ್ದ ಶುರುವಾಯಿತು.
ಮೂವರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಈಗ ಮನೆ ಓನರ್ಗೂ ಆಶ್ಚರ್ಯ, ಏನಿದು ಈ ರೀತಿ ಸದ್ದು? ಎಲ್ಲರೂ ಮೇಲಿನ ಮನೆಗೆ ಹೋದರು. ಮನೆಯ ಓನರ್ ಬಾಗಿಲಿನ ಕೀ ತೆಗೆದಾಗ ನಿಶಬ್ದ. ಮೂವರು ಸುತ್ತಲೂ ನೋಡಿದರೆ ಮನೆ ಖಾಲಿ. ಈ ಖಾಲಿ ಮನೆಯಲ್ಲಿ ಏನಿದೆ ರೀತಿ ಶಬ್ದ ಎಂದು ಓನರ್ ಅಂದ್ಕೊಂಡು ಮೂವರು ಆ ಮನೆಯ ಒಂದು ರೂಮಿನ ಬಾಗಿಲನ್ನು ತೆಗೆದರು. ಒಮ್ಮೆಲೆ ಆ ದೃಶ್ಯ ನೋಡಿ ಅವರಿಗೆ ಜೀವ ಹೋದಾಗೆ ಆಯಿತು. ಭಯಂಕರ ಮುಖಚಹರೆ, ಮುಖದಲ್ಲಿ ಕುದಿಯುತ್ತಿದ್ದ ಕೋಪ. ರೇಖಾ ತನ್ನ ಗಂಡನ ಕೈ ಗಟ್ಟಿ ಹಿಡಿದು, ರೀ ಆಂಟಿ ಇದು ಎಂದಳು. ರೇಖಾಳ ಗಂಡನಿಗೆ ಈಗ ಆ ಹೆಂಗಸಿನ ಮುಖ ಕಾಣಿಸಿತು. ಮೂವರಿಗೂ ಬೆವರು ಹರಿಯಿತು. ಯಾರಿಗೂ ನೀವು ಯಾರು ಎಂದು ಕೇಳುವ ಧೈರ್ಯ ಆಗಲಿ, ಮಾತನಾಡಲು ಪದವಾಗಲಿ ಬಾಯಿಂದ ಬರಲಿಲ್ಲ. ಆದರೆ ಆ ಹೆಂಗಸಿನ ದೃಷ್ಟಿ ಓನರ್ನ ಕಡೆ ಮಾತ್ರ ಇತ್ತು. ಮನೆಯ ಮಾಲೀಕನಿಗೆ ತನ್ನ ಸ್ನೇಹಿತನ ಹೆಂಡತಿ ಸತ್ತಿದ್ದು ತಿಳಿದಿತ್ತು. ಅದೇ ಮುಖ ಇದು, ಹೇಗೆ ಸಾಧ್ಯ ಎಂದುಕೊಂಡನು. ಓನರ್ನ ನೋಡುತ್ತಾ ಆ ಹೆಂಗಸು, ಏನೋ ಪಾಪಿ, ನಂಬಿಕೆ ದ್ರೋಹಿ, ಕೊನೆಗೂ ಈ ಮನೆಗೆ ಬರುವಾಗೆ ಮಾಡಿದೆ ನಿನ್ನ ಎಂದು ಜೋರಾಗಿ ನಗುತ್ತಾ ಅವನ ಹತ್ತಿರ ಬಂದರು. ನನ್ನ ನೋಡು ಸರಿಯಾಗಿ, ನಿನ್ನ ಸ್ನೇಹಿತನ ಹೆಂಡತಿ. ನಾನು ಬದುಕಿದ್ದಾಗ ಕಿರುಕುಳ ಕೊಟ್ಟೆ ಅಲ್ವಾ, ಈಗ ನಿನಗೆ ನಾನು ಕಿರುಕುಳ ಕೊಡ್ತೀನಿ ಎನ್ನುತ್ತಾ ಜೋರಾಗಿ ನಗುತ್ತಿದ್ದಳು. ನಾನು ಬಂದು ಹಣ ಕೇಳಿದರೆ ನನಗೆ ಸುಳ್ಳು ಹೇಳುತ್ತಿರುವೆನೆಂದು ಹೇಳಿ ನನಗೆ ಕಿರುಕುಳ ಕೊಟ್ಟೆ. ಆ ಮನೆಯ ಮಾಲೀಕನಿಗೆ ಮಾತೇ ಬಾರದೆ ಮುಖ ಬಿಳಿಚಿ ಹೋಗಿತ್ತು. ಇತ್ತ ರೇಖಾ ಭಯಭೀತಳಾಗಿ ತನ್ನ ಗಂಡನ ಕೈ ಗಟ್ಟಿ ಹಿಡಿದು ನಿಂತಿದ್ದಳು. ನಾನು ನೇಣಿಗೆ ಶರಣಾಗುವ ಹಾಗೆ ಮಾಡಿ ನಾವಿಬ್ಬರು ತೀರಿ ಹೋದರೆಂದು ತಿಳಿದ ಮೇಲೆ ಈಗ ಈ ಮನೆಯನ್ನು ಬೇರೆಯವರಿಗೆ ಬಾಡಿಗೆ ಕೊಡ್ತೀಯಾ? ನಮ್ಮ ಹಣ ತಿಂದು ನಮಗೇ ಮೋಸ ಮಾಡಿ ನನ್ನ ಗಂಡ ಹಾಗೂ ನನ್ನ ಸಾವಿಗೆ ಕಾರಣವಾದ ನೀನು, ನಾನು ಒದ್ದಾಡಿ ಸಾಯುವ ರೀತಿ ಮಾಡುತ್ತೇನೆ ನೋಡು, ಇನ್ನು ನಿನಗೆ ಪ್ರತಿದಿನ ಏನಾದರೂ ಒಂದು ನೋವು ನಿಶ್ಚಿತ ಎಂದು ಕೋಪದಿಂದ ಆ ಹೆಂಗಸಿನ ಆತ್ಮ ಹೇಳಿದಾಗ ತಕ್ಷಣ ಆ ಮನೆಯ ಓನರ್ ಆ ಹೆಂಗಸಿನ ಆತ್ಮಗೆ ನನ್ನ ಕ್ಷಮಿಸು, ನನ್ನ ಕ್ಷಮಿಸು ಎಂದು ಪರಿಪರಿಯಾಗಿ ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಆ ಹೆಂಗಸಿನ ಆತ್ಮ, ಕ್ಷಮೆ ನಿನಗೆ, ಇನ್ನು ಅದು ಆಗದು. ನಾನು ನಿನ್ನ ಹತ್ತಿರ ಇದೇ ರೀತಿ ಬೇಡಿಕೊಂಡೆ ಅಲ್ವಾ, ನೀನು ಒಂದು ವಯಸ್ಸಾದ ಹೆಂಗಸು, ನಿನಗೇನು ಮಾಡೋಕ್ಕಾಗತ್ತೆ ಎಂದು ಆ ದಿನ ಅವಮಾನಿಸಿದೆ. ಇನ್ನು ನಿನ್ನ ಕತೆ ಮುಗಿಯಿತು. ಪ್ರತಿ ಕ್ಷಣ ಪ್ರತಿದಿನ ನೋವು ಅನುಭವಿಸಲೇಬೇಕು. ಇವರಿಬ್ಬರ ಮೂಲಕ ನಿನ್ನ ಈ ಮನೆಗೆ ಬರಮಾಡಿಕೊಂಡೆ. ನನ್ನ ಗಂಡನ ಸ್ನೇಹಿತನಾಗಿ ಮನೆ ಕೊಡಿಸುವುದಾಗಿ ಹೇಳಿ ಮಕ್ಕಳಿಲ್ಲದ ನಾವು ಕೂಡಿಟ್ಟ ಹಣದಿಂದ ನೀನು ಮನೆ ಮಾಡಿಕೊಂಡು ಅವರಿಗೇ ಮೋಸ ಮಾಡಿ ಅದೇ ಕೊರಗಿನಿಂದ ನನ್ನವರು ತೀರಿಕೊಂಡರು. ಇನ್ನು ನೋಡು ಈ ವಯಸ್ಸಾದ ಹೆಂಗಸಿನ ಶಕ್ತಿಯನ್ನು ಎಂದು ಹೇಳಿ ಜೋರಾಗಿ ನಗುತ್ತಾ, ಇದು ನನ್ನ ಮನೆ, ಇಲ್ಲಿ ಯಾರು ಇರಲು ಆಗುವುದಿಲ್ಲ ಎಂದು ಹೇಳುತ್ತಲೇ ಕಾಣೆಯಾಯಿತು.
ರೇಖಾ ಹಾಗೂ ಅವಳ ಗಂಡನಿಗೆ ಇದು ಕನಸೋ ಭ್ರಮೆಯೋ ಏನೂ ತಿಳಿಯಲಿಲ್ಲ. ಓನರ್ ಮಾತ್ರ ಇವರಿಬ್ಬರಿಗೂ ಏನೂ ಹೇಳದೆ ಮನೆಯಿಂದ ಬೇಗ ಓಡಿ ಹೋದ. ಹೆದರುತ್ತಾ ಮನೆಗೆ ಹೋಗುವ ದಾರಿಯಲ್ಲಿ ಅಪಘಾತ ಆಯಿತು. ಕೈಕಾಲಿನ ಮೂಳೆ ಮುರಿಯಿತು, ತಲೆಗೆ ಪೆಟ್ಟಾಯಿತು. ಕೂರಲೂ ಆಗದೆ ಏಳಲೂ ಆಗದೆ ಎಲ್ಲದಕ್ಕೂ ಒಬ್ಬರನ್ನು ಅವಲಂಬಿಸಿರಬೇಕಿತ್ತು. ತಾನು ಮಾಡಿದ ಮೋಸಕ್ಕೆ ಇಂದು ಪಶ್ಚಾತ್ತಾಪಪಟ್ಟ. ಇತ್ತ ರೇಖಾ ಹಾಗೂ ಅವಳ ಗಂಡ ಬೇರೆ ಮನೆ ಹುಡುಕಿ ಸಾಮಾನುಗಳನ್ನು ಸಾಗಿಸಿ ಮನೆಯಿಂದ ಹೊರಗೆ ನಿಂತು ಒಮ್ಮೆ ಆ ಮನೆಯ ಕಡೆ ನೋಡಿದರು. ಮೇಲಿನ ಮನೆ ಕಿಟಕಿಯಲ್ಲಿ ಆ ಹೆಂಗಸು ಶಾಂತಚಿತ್ತ ಮುಖದಿಂದ ಇವರಿಬ್ಬರನ್ನು ನೋಡಿದರು. ಇಂದು ಆ ಮುಖದಲ್ಲಿ ಉಗ್ರರೂಪ ಇರದೆ ಶಾಂತವಾಗಿತ್ತು. ತನ್ನ ಸೇಡು ತೀರಿಸಿಕೊಂಡ ನೆಮ್ಮದಿ ಆ ಮುಖದಲ್ಲಿ ಇತ್ತು.
ಹೀಗೆ ಹೊಸ ಜೀವನ ಆರಂಭಿಸಲು ಬಂದ ದಂಪತಿಗೆ ಆ ಮನೆಯಲ್ಲಿ ಹಳೆಯ ಜೀವ ಆತ್ಮವಾಗಿ ಸೇರಿಕೊಂಡಿತ್ತು.
ಇದು ಒಂದು ಕೇವಲ ಕಥೆಯಲ್ಲ, ನಿಜವಾದ ಘಟನೆ. ರೇಖಾ ಮತ್ತು ಅವಳ ಗಂಡನ ಜೀವನದಲ್ಲಿ ನಡೆದ ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ಇಂಥ ರೋಚಕ ಹಾಗೂ ಕುತೂಹಲಕಾರಿ ವಿಡಿಯೋಗಳನ್ನು ನೋಡಲು
ನಮ್ಮ ಚಾನೆಲ್ನ Subscribe ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ, ಅಲ್ಲಿಯವರೆಗೂ ಟೇಕ್ ಕೇರ್.